ಒಳ್ಳಿ ದಾನವನು ತೆಂಗಿನಕಾಯಿ ಗಡಲೆಯ ಎಳ್ಳುಳ್ಳೋಳಿಗೆ ಕಪ್ಪ ಮೆಲುವ ಬಗೆ ಬೆಳ್ಳಿಯ ಕುರಿಗೆಜ್ಜೆಗಳ ಕಟ್ಟಿ ಕುಣಿಯೋದ ಡೊಳ್ಳಿನ ಗಣಪಗಾರತಿ ಎತ್ತೀರೆ ಆರತಿ ಎತ್ತೀರೆ. ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯುಳ್ ಭಕ್ತಿಯುಳ್ಳಂಬಿಕಾಸುತೆ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬುನಿಧಿಯಾತ್ಮಜೆಗೆ ಕೈ ಮುಗಿದ ಪೂಜಾಸನ ವಾಣಿಯರ ಪಾದಾಂಬುಜಗೆ ಬುಡಮಡುದ ವರ್ಣಿಪೆನೆ ಕದಾಮೃತವ ಅದ ಉದಯ ಚಲಕೆ.
ಕೃಷ್ಣ ವಾಸುದೇವ ಹರಿಯೇ ವಿಠಲ ರಕ್ಷಿಸು ದೇವ ರಕ್ಷಿಸು. ಕೃಷ್ಣ ಮಂತ್ರ ಪ್ರತಿನಿತ್ಯ ನಮ್ಮಲ್ಲಿ ಬರಬೇಕಲ್ಲವೇ? ಕೃಷ್ಣ ಎಂದರೆ ಕಷ್ಟ ಒಂದಿಷ್ಟು ಇಲ್ಲ. ಪ್ರತಿನಿತ್ಯ ಆ ದೇವರ ಸ್ಮರಣೆಯನ್ನು ನಾವು ಮಾಡಬೇಕು. ಸತತಂ ಚಿಂತೆಯೇ ಅಂತ್ಯಕಾಲೇ ವಿಶೇಷತಃ ಅಲ್ವೇ? ಅರ ಕ್ಷಣವೂ ದೇವರ ನಾಮಸ್ಮರಣೆಯನ್ನು ನಾವು ಮಾಡದೆ ಉಳಿಲಿಕ್ಕಿಲ್ಲ. ನಮ್ಮ ಶರೀರದಲ್ಲಿ ಉಸಿರಾಟ ಎಷ್ಟು ಮುಖ್ಯವೋ ಅಷ್ಟೇ ದೇವರ ನಾಮ ಚಿಂತನೆ ನಮ್ಮಲ್ಲಿ ಬೇಕು.
ಆ.
ಇವತ್ತು ನನಗೆ ಸಮಯ ಸಾಲದು.
ಹ್ಮ್.
ಅಂತ ಹೇಳಿಕೊಂಡು ಒಂದು ಅರ್ಧ ನಿಮಿಷ ಗೋಡೆಗೆ ಒರಗಿಕೊಂಡು ಸುಮ್ಮನೆ ಇರ್ತೇನೆ, ಇವತ್ತು ಉಸಿರಾಡುವುದಿಲ್ಲ ಅಂತ ಹೇಳಿ ಕುಂತ್ರೆ ಹಾಗೆ ದೇವರ ನಾಮಸ್ಮರಣೆಯನ್ನು ಮಾಡದೇ ಇರುವ ಹಾಗೆ ಇಲ್ಲ.
ಹಾ. ಹ್ಮ್.
ಪ್ರಾತಃ ಕಾಲ ಎದ್ದು ಏನು ಮಾಡಬೇಕಾದ್ದು? ಕಪಿಲಾಂ ದರ್ಪಣಂ ಭಾನುಂ ಭಾಗ್ಯವಂತಚ್ಚ ಭೂಪತಿ ಆಚಾರ್ಯ ಅನ್ನದಾತಾರಂ ಪ್ರಾತಃ ಪಶ್ಯೇತ್ ಪತಿವ್ರತ. ಬೆಳಗ್ಗೆ ಎದ್ದು ನಾವು ಮಾಡಬೇಕಾದದ್ದು ಆ ಚಿಂತನೆ ಬೇಕು, ಆ ಸ್ಮರಣೆ ಬೇಕು.
ಹ್ಮ್.
ಕಪಿಲೆ ದನವನ್ನು ನೋಡಬೇಕು, ಅಲ್ಲ ಮನಸ್ಸಿನಲ್ಲಿ ಚಿಂತನೆಯನ್ನಾದರೂ ತಂದುಕೊಳ್ಳಬೇಕು.
ಹಾ. ಹ್ಮ್.
ಭಾನು ಸೂರ್ಯದೇವ, ದರ್ಪಣ ಕನ್ನಡಿ, ಭಾಗ್ಯವಂತಚ್ಚ ಭೂಪತಿ. ಭೂಪತಿ ಅಂದರೆ ನಮಗೆ ಅನ್ನದಾತ. ನನ್ನ ಭೂಪತಿ ಕಂಸರಾಯ, ಅವನ ಮಂತ್ರಿ ಅಕ್ರೂರ ನಾಮಕ ನಾನು. ಅವನನ್ನು ನೆನೆಯಬೇಕು. ಅವ ಹೇಗೆ ಇರಲಿ, ನನಗೆ ಅನ್ನದಾತಾರ ಅಲ್ವೇ?
ಹ್ಮ್.
ಭಾಗ್ಯವಂತಚ್ಚ ಭೂಪತಿ ಆಚಾರ್ಯ ಅನ್ನದಾತಾರ. ಆಚಾರ್ಯರು ನಮಗೆ ಗುರುಗಳು. ಪ್ರಾತಃ ಪಶ್ಯೇತ್ ಪತಿವ್ರತ. ಪತಿವ್ರತೆಯನ್ನು ನೆನೆಯಬೇಕು. ಯಾರು ಪತಿವ್ರತೆ? ನಮ್ಮ ಹೆತ್ತಬ್ಬೆಯೇ ನಮಗೆ ಪತಿವ್ರತೆ. ಕೆಲವರಿಗೆ ಇರ್ತಾಳೆ, ಕೆಲವರಿಗೆ ಇಲ್ಲ. ಹಾಗಂತ ಮನಸ್ಸಿಗೆ ಚಿಂತನೆಯನ್ನು ತಂದುಕೊಳ್ಳಿ, ಅದು ಸಾಕು. ಬೆಳಗ್ಗೆ ಎದ್ದು ಮಾಡಬೇಕಾದ್ದು ಅದು. ನಾನು ಅದೇ ಸ್ಮರಣೆಯನ್ನು ಮಾಡಿದೆ. ಹಾಗಂತ ಎದ್ದೆ ಅಂತ ಹೇಳಲಿಕ್ಕುಂಟೆ, ನಾನು ನಿನ್ನೆ ಮಲಗಿದ್ದೇ ಇಲ್ಲವಲ್ಲ. ಹಾಗಂತ ನಾನು ಎದ್ದಿದ್ದೇನೆ. ಮಲಗದೆ ಇದ್ರೂ ಪೂರ್ವ ದಿಕ್ಕಿನತ್ತ ನೋಡುತ್ತಾ ಇದ್ದೆ. ರವಿ ಯಾವಾಗ ಉದಯವಾಗುತ್ತಾನೆ ಉದಯವಾಗುತ್ತಾನೆ ಎಂಬ ಹಾಗೆ ರಾತ್ರಿಯನ್ನು ಹಾಗೆ ಕಳೆದಾಯಿತು. ಯಾಕೆ ಮಲಗಲಿಲ್ಲ, ಯಾಕೆ ನಿದ್ರೆ ಬರಲಿಲ್ಲ?
ಹ್ಮ್.
ನಿನ್ನೆ ಕಂಸ ಭೂಪತಿ ಕರೆದು ಹೇಳಿದ, ಅಕ್ರೂರ, ನಂದ ಗೋಕುಲಕ್ಕೆ ಹೋಗು, ಬಲರಾಮಕೃಷ್ಣರಿದ್ದಾರೆ, ಮಧುರೆಗೆ ಅವರನ್ನು ರಥದಲ್ಲಿ ನೀ ಕರ್ಕೊಂಡು ಬರಬೇಕು.
ಆ. ಹ್ಮ್. ಹ್ಮ್. ಹಾ.
ಹೀಗೆ ನನಗೆ ಅನುಜ್ಞೆಯನ್ನು ನೀಡಿದ.
ಹ್ಮ್.
ಆ ಮಾತನ್ನು ಹೇಳಿದ ತಕ್ಷಣದಿಂದ ನನಗೆ ನಿದ್ರೆ ಬರಲಿಲ್ಲ.
ಹ್ಮ್.
ಇದು ಇಷ್ಟು ಹೇಳಿದ್ದು ನಿನ್ನೆ ಸಾಯಂಕಾಲ. ಕತ್ತಲಾಗುತ್ತಾ ಮನೆಯನ್ನು ಬಂದು ಬಿಡಾರವನ್ನು ಬಂದು ಸೇರಿದೆ. ವಿರಾಮ ಮಾಡಿದರೆ ನಿದ್ರೆ ತಲೆಗೆ ಹತ್ತುವುದಿಲ್ಲ.
ಆ.
ಯಾವಾಗ ಕೃಷ್ಣನನ್ನು ನೋಡಬೇಕು, ಯಾವಾಗ ಬಲರಾಮನನ್ನು ನೋಡಬೇಕು, ಯಾವಾಗ ನಂದ ಗೋಕುಲಕ್ಕೆ ಹೋಗಬೇಕು ಅನ್ನುವಂಥ ಆತುರ, ಗೊಂದಲ, ಈ ಇದರಿಂದಲಾಗಿಯೇ ನನಗೆ ರಾತ್ರಿ ಕಳೆದುದು ಬಹಳ ದೀರ್ಘವಾಗಿ ಹೋಯಿತು.
ಆ.
ಅದಕ್ಕೆ ಆ ಗಳಿಗೆಯಲ್ಲಿ ಎದ್ದು ಕಿಟಕಿಯ ಸಂದಿನಲ್ಲಿ ಇನ್ನೂ ಉದಯವಾಯಿತೇ ಇಲ್ಲವೇ ಎಂಬ ಹಾಗೆ ನೋಡ್ತಾ ಇದ್ದೆ. ಅಂತೂ ಉದಯವಾಗಿ ಆಯಿತು. ಬೆಳಗ್ಗೆ ಎದ್ದು ಬೇಕಾದಂತಹ ಆ ಆಹ್ನಿಕವನ್ನು ಮುಗಿಸಿದ ಹಾಗಾಯಿತು. ಕಂಸಭೂಪತಿಯೇ ರಥವನ್ನು ಕೊಟ್ಟು ಕಳಿಸಿದ್ದಾನೆ.
ಆ.
ಅಕ್ರೂರ, ರಾಮಕೃಷ್ಣರನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ನೀನೇ ಬರಬೇಕು ಎಂಬ ಹಾಗೆ.
ರಥವು ಹೇಗೂ ಸಿದ್ಧವಾಗಿದೆ. ಹಾಗಾದರೆ ರಥದ ಮೇಲೆ ಹೊರಟು ಹಾಗಂತ ಸುಮ್ಮನೆ ಹೋಗುವುದೇ? ಹಾಗಲ್ಲ, ರಥ ಓಡಿಸುವಾಗಲೂ ದೇವರ ನಾಮಸ್ಮರಣೆ ಬೇಕು, ಪ್ರತಿ ಕ್ಷಣ ಕ್ಷಣದಲ್ಲಿ ಬೇಕು. ಮಕ್ಕಳಾಡಿಸುವಾಗ, ಮಡದಿಯಳು ಅಕ್ಕರೆಯಳು ನುಡಿಯುವಾಗ, ರಥ ತುರಗವನ್ನು ಏರಿ ಪೋಪಾಗ ಕೃಷ್ಣ ಎನ್ನಬಾರದೆ. ಪ್ರತಿ ಕ್ಷಣದಲ್ಲೂ ಆ ಕೃಷ್ಣ ನಾಮವನ್ನು ಸ್ಮರಿಸುತ್ತಾ ಉಚ್ಚರಿಸುತ್ತಾ ರಥವನ್ನು ಏರಿಯಾಗಿದೆ. ಸಾಗುತ್ತೇನೆ ಮುಂದಕ್ಕೆ. ಹಾ,
ಬರ ಬರ ಬೃಂದಾವನದಿಗೆ
ನಾ ಎಲ್ಲಿ ಬಂದೆ?
ಶ್ರೀಹರಿಯ ಹೆಜ್ಜೆಯ ಕಂಡು
ನಾನೇನನ್ನು ನೋಡುತ್ತಾ ಇದ್ದೇನೆ?
ಬರ ಬರಲು ವೃಂದಾವನದಿ ಶ್ರೀಹರಿಯ ಹೆಜ್ಜೆಯ ಕಂಡು
ಓಹೋ,
ರಥದೇವೋ ಧರೆಗೆ ದಪ್ಪನೆಗೆಡೆದು ಹುಡಿಯೊಳು ಹೊರಳುತ್ತಿದ್ದ.
ಹೌದಲ್ಲ? ಆಹಾ,
ಆ
ರಥದಲ್ಲಿ ಸಾಗುತ್ತಾ ಸಾಗುತ್ತಾ ಮುಂದೆ ಬಂದ್ರೆ ಇಲ್ಲಿ ಕಾಣುತ್ತಿರುವ ಪ್ರದೇಶ ಯಾವುದು? ಆ ಇದು ವೃಂದಾವನ ಅಲ್ಲವೇ? ಹಾಗಾದ್ರೆ ಇನ್ನು ಸನಿಹದಲ್ಲಿ ನಂದಗೋಕುಲ, ಮಧುರೆಯಿಂದ ಬಹು ದೂರ ಸಾಗಿ ಬಂದಾಯಿತು.
ಹ್ಮ್
ಈ ವೃಂದಾವನದಲ್ಲಿ ಅದೇನನ್ನು ಕಾಣ್ತಾ ಇದ್ದೇನೆ? ಪುಟ್ಟ ಪುಟ್ಟ ಹೆಜ್ಜೆ ಅಲ್ಲವೇ?
ಹ್ಮ್
ಹೋ, ಕೇಳಿದ್ದೇನೆ, ಪುಟ್ಟ ಪುಟ್ಟ ಹೆಜ್ಜೆ ಹಾಗಿದ್ರೆ ಅದು ಕೃಷ್ಣನ ಹೆಜ್ಜೆ. ಸಾರ್ಥಕವಾಯಿತು ಬದುಕು. ಕೃಷ್ಣ ನಡೆದಾಡಿದ ಈ ಭೂಮಿಯಲ್ಲಿ ನಾನು ಬರ್ತಾ ಇದ್ದೇನಲ್ಲ. ಹಾ, ಕೃಷ್ಣ ನಡೆದಾಡಿದ ಈ ಭೂಮಿಯಲ್ಲಿ ನಾನಲ್ಲಿ ನಾನು ರಥದಲ್ಲಿ ಇರುವುದೇ ಸಲ್ಲದು ಸಲ್ಲದು. ರಥದಿಂದ ಕೆಳಗೆ ಇಳಿದಿದ್ದೇನೆ, ರಥ ಬದಿಯಲ್ಲಿ ನಿಲ್ಲಿಸಿದ್ದೇನೆ. ಇದು ಕೃಷ್ಣ ನಡೆದಾಡಿದ ಭೂಮಿಯಲ್ಲವೇ? ಕೃಷ್ಣನ ಪುಟ್ಟ ಪುಟ್ಟ ಪಾದ, ಎಷ್ಟು ಚಂದವಾದ ಪಾದ, ಪಾದದ ಆಕೃತಿ, ಪಾದ ಕಾಣುತ್ತಾ ಇಲ್ಲ, ಆದರೆ ಕೃಷ್ಣನೇ ನಡೆದು ನಡೆದಾಡಿದ್ದು, ಗೋಪಿಕೆಯರೆಲ್ಲ ನಡೆದಾಡಿದ್ದು ಪಾದ.
ಹ್ಮ್
ಓ, ಕೃಷ್ಣನ ಪಾದ ಅಂದ್ರೆ ಆ ಹೇಗದು, ಆ ಬಲಿಯ ತಲೆಯನ್ನು ಮೆಟ್ಟಿದ ಪಾದ, ಕಾಕು ಶಕಟನನ್ನು ಕೊಂದ ಪಾದ, ಲೋಕಪಾವನ ಗಂಗೆ ಜನಿಸಿದ ಪಾದವಲ್ಲವೇ? ಹಾಗಾದ್ರೆ ನಾನೆಷ್ಟು ಪುಣ್ಯವಂತ. ಅದಕ್ಕೆ ಹೇಳೋದು, ಅನ್ಯಕ್ಷೇತ್ರೆ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ. ಪುಣ್ಯಕ್ಷೇತ್ರಕ್ಕೆ ಯಾವುದಕ್ಕೆ ಬರುವುದು?
ನಾವು ಅನ್ಯ ಕ್ಷೇತ್ರದಲ್ಲಿ ಪಾಪವನ್ನು ಮಾಡಿರ್ತೇವೆ.
ಆ
ಆ ಪಾಪ ಪರಿಹಾರ ಆಗಲಿ ದೇವರೇ ಅಂತ ನಾವು ಪುಣ್ಯಕ್ಷೇತ್ರಕ್ಕೆ ಬರಬೇಕು.
ಹ್ಮ್
ಹಾಗಿದ್ರೆ ಈ ವೃಂದಾವನ ಬಹಳ ಪುಣ್ಯಕ್ಷೇತ್ರ ಅಲ್ವೇ? ಗಣ್ಯವಾದ ಕ್ಷೇತ್ರವಲ್ಲೇ, ಶ್ರೇಷ್ಠವಾದಂಥ ಕ್ಷೇತ್ರವಲ್ವೇ?
ಹ್ಮ್
ಹಾಗಂತ ನನ್ನ ಪಾಪ ಪೂರ್ಣ ಪರಿಹಾರ ಆಯಿತು ಅಂತ ನಾ ಹೇಳುವುದೇ? ಕ್ಷಣ ಕ್ಷಣಕ್ಕೂ ನಮ್ಮಲ್ಲಿ ಪಾಪ ಸಂಭವಿಸಿ ಹೋಗುತ್ತದೆ.
ಹ್ಮ್
ಪಾಪ ಮಾಡದೆ ಉಳಿಯುವುದುಂಟೆ ನಾವು ಮಾನು ಮನುಜರು?
ಹ್ಮ್
ಒಪ್ಪತ್ತು ಮಾಡಿದ ಪಾಪ ಇಪ್ಪತ್ತು ಜನ್ಮಕ್ಕೆ ಸಾಕು. ಅಷ್ಟು ಪಾಪ ಬೆಟ್ಟದಷ್ಟು ರಾಶಿ ನಮ್ಮಲ್ಲಿಂಟು. ಅಂಥದ್ರಲ್ಲಿ ಇವತ್ತು ಒಂದು ನಾನಿಲ್ಲಿ ಈ ಕೃಷ್ಣನ ಪಾದ ಬಿಟ್ಟಿದಲ್ಲಿ ಪಾಪ ಪರಿಹಾರ ಆಗುವುದಕ್ಕುಂಟೆ? ಆಗಬೇಕು ಅನ್ನುವಂಥ ನಮ್ಮ ಆಶಯ. ಪರಿಹಾರ ಮಾಡುವುದು ಅವನಿಗೆ ಬಿಟ್ಟದ್ದು. ಇರಲಿ. ಅಯ್ಯೋ ದೇವರೇ, ಇಲ್ಲಿಯ ಮಣ್ಣಲ್ಲಿ ನಾ ಹೊರಳಾಡಬೇಕು. ಈ ಮಣ್ಣಿನ ಕಣವೇ ನನಗೆ ಜನ್ಮವಾಗುತ್ತಿದ್ದರೆ ನಾನು ಪ್ರತಿನಿತ್ಯ ಈ ಕೃಷ್ಣನ ಚಿಂತನೆಯಲ್ಲೇ ಇರಬಹುದಿತ್ತು. ಅಲ್ಲ ಅಲ್ಲ, ಓ ಅಲ್ಲಿ ವೃಂದಾವನ ತುಳಸಿ ಕಾಣ್ತಾ ಉಂಟು.
ಹ್ಮ್
ಆ ತುಳಸಿ ನಾನು ತುಳಸಿ ಗಿಡವಾಗಿ ನಾನು ಇಟ್ಟಿದ್ರೆ ಇದ್ದಿದ್ರೆ ನನ್ನನ್ನು ತುಳಸಿಯ ಮಾಲೆಯನ್ನು ಮಾಡಿ ಪ್ರತಿನಿತ್ಯ ಕೃಷ್ಣನಿಗೆ ಅರ್ಪಿಸ್ತಾ ಇದ್ರು.
ಆ
ನಾನು ಪ್ರತಿನಿತ್ಯ ಕೃಷ್ಣನ ಕೊರಳಲ್ಲಿ ಇರಬಹುದಿತ್ತಲ್ಲ, ಆ ಭಾಗ್ಯ ನನಗೆ ಇಲ್ಲದಾಗಿ ಹೋಯಿತು.
ಹ್ಮ್
ಇರಲಿ, ಏನು ಅಂತೂ ಯಾವುದು ಹೇಗೆ ಯಾರಿಗೆ ಹೇಗೆ ಆಗಬೇಕೋ ಹಾಗೆಯೇ ಆಗುವುದಲ್ಲವೇ? ಅಂತೂ ಈ ವೃಂದಾವನದಲ್ಲಿ ನಾನು ಧೂಳಲ್ಲಿ ಹೊರಳಾಡಿ ಆಯಿತು. ಮೈ ತುಂಬ ಮಣ್ಣು ಅಂತ ಹೇಳುವ ಹಾಗಿಲ್ಲ, ಇದೇ ಪ್ರಸಾದ. ಹಾಗಂತ ಇದೇ ಮಣ್ಣನ್ನು ವೈಷ್ಣವರೆಲ್ಲ ಗೋಪಿ ಚಂದನ ಅಂತ ಲೇಪಿಸ್ತಾರೆ. ಅದನ್ನೇ ಗೋಪಿಯಲ್ಲಿ ಗೋಪಿಯವರ ಗೋಪಿಕಾ ಸ್ತ್ರೀಯರು ಎಲ್ಲ ಕುಣಿದಾಡಿದ, ಕೃಷ್ಣ ನಲಿದಾಡಿದ ಭೂಮಿಯಲ್ಲವೇ ಇದು? ಓಹೋ ಓಹೋ ಓಹೋ. ಹಾಗಾದ್ರೆ ಇಲ್ಲಿಂದ ಮುಂದಕ್ಕೆ ಇರುವುದು ಕೃಷ್ಣ ಮಂದಿರ, ರಾಮ ಮಂದಿರ. ಆ ಕಡೆಗಾಗಿ ಸಾಗುತ್ತೇನೆ ಮುಂದೆ.
ಕಂಡನು ಶ್ರೀಲೋಲನ ಕಂಡನು. ಆಯ್ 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 ಆಯ್. ಕಂಡನು ಶ್ರೀಲೋಲನ ಕಂಡನು.
ಕಂಡನು ರಕ್ತ ವಿಸ್ತರದಿ ಶ್ರೀಹರಿಯನು ಉತ್ತಂಡ ಮೂರುತಿಯ ಬ್ರಹ್ಮಾಂಡ ನಾಯಕನು
ಓ
ಉತ್ತಂಡ ಮೂರುತಿಯ ಬ್ರಹ್ಮಾಂಡ ನಾಯಕನನ್ನು ಕಂಡನು. ಕಂಡನು ರಕ್ತ ವಿಸ್ತರದಿ ಹರಿಯ ಉತ್ತಂಡ ಮೂರುತಿಯ ಬ್ರಹ್ಮಾಂಡ ನಾಯಕನನ್ನು ಕಂಡನು. ಶ್ರೀಮೂಲನ ಕಂಡನು. ಕಂಡನು ರತ್ನ ವಿಸ್ತರದಿ ಹರಿಯನು ಉತ್ತಂಡ ಮೂರುತಿಯ ಬ್ರಹ್ಮಾಂಡ ನಾಯಕನನು ಕಂಡನು.
ಸುರೇಶಂ ವಿಶ್ವಧಾರಣ ಗಗನ ಸದೃಶಂ ಮೇಘವರ್ಣ ಶುಭಾಂಗಂ. ಓ ಲಕ್ಷ್ಮೀಕಾಂತ ಕೂತಿದ್ದಾನಲ್ಲ ಇಲ್ಲಿ ಸಿಂಹವಿಷ್ಟರದಲ್ಲಿ ಕಾಣುವುದಕ್ಕೆ ಈಗ ಮನುಷ್ಯನು ಬಾಲಕೃಷ್ಣನಾಗಿ ಕೂತಿದ್ದಾನೆ. ಆದರೆ ಅವನ ವ್ಯಾಪ್ತಿ ಬಾಲಕೃಷ್ಣಕ್ಕೆ ನಿಲ್ಲುತ್ತದೆಯೇ? ಅಲ್ಲ, ಗೋಪಾಲಕೃಷ್ಣ ಅಲ್ಲಿಗೆ ನಿಲ್ಲುತ್ತದೆ ಅಲ್ಲ, ಅದರಿಂದ ಆಚೆಗೆ ವ್ಯಾಪ್ತಿ ವಿಶಾಲವಾದುದು. ಆದ್ರಿಂದ ವಿಶಾಲ ಆದುದರಿಂದಲೇ ಅದು ವಿಷ್ಣು, ಸಾಕ್ಷಾತ್ ವೈಕುಂಠದ ಮೂರ್ತಿ ವಿಷ್ಣು ಅಲ್ವೇ? ಆಹಾ, ಕಲ್ಪಿಸಿದಾಗ ಚತುರ್ಭುಜಗಳು ಕಣ್ಣ ಮುಂಭಾಗದಲ್ಲಿ ಅನಾವರಣಗೊಳ್ಳುತ್ತದೆ. ಶಂಖ, ಚಕ್ರ, ಗದ, ಪದ್ಮ. ಯಾಕೆ ಈ ಸಂಕೇತಗಳು? ಆ ಸಂಕೇತದಿಂದ ನಮ್ಮನ್ನು ಪೊರೆಯುವವನಲ್ಲವೇ? ಹಸಿವರಿತು ಅಳಲುವ ಶಿಶುವಿಗೆ ಒಸೆದು ಮೊಲೆ ಹಾಲು ಕೊಟ್ಟು ಸಲಹುವಳು ಅಮ್ಮ. ಆ ಅಮ್ಮನ ತೆರದಿ ಒಂದು ಕೈಯಲ್ಲಿ ಕಾಯುತ್ತಾನಂತೆ. ತಲೆಯನ್ನು ಬಿಗಿ ತಪ್ಪಿ ಮನಕ್ಕೆ ಆನಂದ ತಂದುಕೊಳ್ಳುವನು ತಂದೆ. ಆ ತಂದೆಯ ಸ್ವರೂಪದಲ್ಲಿ ಕಾಯುತ್ತಾ ಇದ್ದ. ಮತ್ತೆ ಲೋಕಕ್ಕೆ ಗುರುವಾಗಿ, ಜಗದ್ಗುರುವಾಗಿ ಅವನೇ ನಮಗೆಲ್ಲ ಪಾಠವನ್ನು ಕಲಿಸುವವನಲ್ಲೇ ಅಲ್ವೇ? ಜೀವನ ಪಾಠವನ್ನು ಕಲಿಸುವುದು ಯಾರು? ಅದು ಸಾಕ್ಷಾತ್ ವಿಷ್ಣು. ಮತ್ತೆ ದೊರೆಯಾಗಿ ಕಾಯುತ್ತಾ ಇದ್ದ. ಅಂತಹ ದೊರೆಯಾಗಿ, ತಂದೆಯಾಗಿ, ಗುರುವಾಗಿ, ಬಂಧುವಾಗಿ.
ತಾಯಿಯಾಗಿ ಆ ಹರಿಯನ್ನು ನೋಡುತ್ತಾ ಇದ್ದೆ. ಆಹಾ, ಏನು ಸೊಗಸು, ಏನು ಸೊಗಸು, ಏನು ಸೊಗಸು! ಇಂತಹ ಸೊಗಸನ್ನು ಬೇರೆ ಯಾವ ದೇವರಲ್ಲಿ ನಾ ಕಾಣೆ. ಈ ಪರಿಯ ಸೊಗ ಸೊಬಗನ್ನು ನಾ ಬೇರೆ ಎಲ್ಲೂ ನಾ ಕಾಣೆ. ದಿವಿಜತ್ವದಲ್ಲಿ ನೋಡಿ. ಹಾಗಾದ್ರೆ ಆ ದಿವಿಜರೆಲ್ಲ ಪೂಜೆ ಮಾಡುವಂತಹ ಪಾದವನ್ನು ಸುಂಕವು ಸುಂದರತರು ಸುನಾಸವು ಸುಖ ಚಿತ್ತನು ಸುರಾರಾಧಿತ ಪಾದವ್ಯವು ರಮ ನಾರಾಯಣ ಸ್ತುಮ. ದೇವಾದಿ ದೇವತೆಗಳು ಬ್ರಹ್ಮಾದಿ ದೇವತೆಗಳೆಲ್ಲ ಪೂಜೆ ಮಾಡುವಂತಹ ಪಾದವಲ್ಲವೇ ಇದು? ಅಂಥವನು ಹಾಗಂತ ಲಾವಣ್ಯದಲ್ಲಿ ನೋಡೆ ಆ ಮಾರಜನಕ, ಪಾವನತ್ವದಲ್ಲಿ ನೋಡೆ ಗಂಗಾಜನಕ, ಸಿರಿಯತನದಲ್ಲಿ ನೋಡಿ ಲಕ್ಷ್ಮಿಯ ರಮಣ, ದೊರೆಯತನದಲ್ಲಿ ನೋಡಿ ಧರಣಿ ದೇವಿಗೆ ರಮಣ. ಆಹಾ ಆಹಾ, ರಮಣ ರಮಣ ಶ್ರೀರಮಣ ಕೃಷ್ಣ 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 ವಾಸುದೇವ ಹರಿಯೇ ಲಕ್ಷ್ಮೀ ನಾರಾಯಣ ಜಯ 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 ಜಯ.
ಸುಕ್ಷೇಮವೇ ಬಂದು ಬಾರೆ ಮೊದಲಪ್ಪಿ,
ಏನು?
ಸುಕ್ಷೇಮವೇ ಕ್ಷೇಮವೇ ಕ್ಷೇಮವೇ ಬಂದು ಬಾರೆ ಮೊದಲಪ್ಪಿ.
ಓ ಹಾ
ಸುವಿಚಕ್ಷಣನ ಮೈದಡವು ತೆರುತ್ತ, ಸುವಿಚಕ್ಷಣನ ಮೈದಡವು ತೆರುತ್ತ.
ಕೃಷ್ಣ.
ಈ ಪೀಠದಲ್ಲಿ ನೀನು ಹೀಗೆ ಕುಳಿತಿರಬೇಕು ಅಂತ ನನ್ನ ಅಮ್ಮ
ಓ
ಯಶೋಧಾದೇವಿ ದೇವಿ ನನಗೆ ಹೇಳಿದ್ದು.
ಹೌದೇ?
ಯಾಕೆ ಅಂತ ಹೇಳಿದ್ರೆ,
ಯಾಕೆ ಕೃಷ್ಣ?
ಹಗಲಿಡೀ ಗುಡ್ಡ ಬೆಟ್ಟಗಳಲ್ಲಿ ಹುಲ್ಲುಗಾವಲಿನಲ್ಲಿ ತಿರುಗಿ ಈ ಗೋವಿಗಳಿಗೆಲ್ಲ ಆಹಾರವನ್ನು ಒದಗಿಸಿ ಗೋಪಾಲಕರಿಗೆ ಹೇಗೆ ವರ್ತಿಸಬೇಕು, ಹೇಗೆ ಜೀವನದಲ್ಲಿರಬೇಕು ಇತ್ಯಾದಿಗಳನ್ನೆಲ್ಲ ತಿಳಿಸಿ ಹೇಳುತ್ತಾ ಆಮೇಲೆ ಆಟವನ್ನಾಡುತ್ತಾ ನಾವು ಹಗಲು ಹೊತ್ತನ್ನೆಲ್ಲ ಕಳೆಯುತ್ತೇ ಇರುವವರು.
ಹೌದು. ಓ ಹಾ ಹಾ. ಹ್ಮ್.
ನೀನು ಈ ಗಳಿಗೆಯಲ್ಲಿ ಬಂದದ್ದು ಒಳ್ಳೆಯದಾಯಿತು. ಇಲ್ಲಿಗೆ ಸ್ವಲ್ಪ ತಡ ಆಗಲಿಲ್ಲ, ಸರಿಯಾದ ಸಮಯಕ್ಕೆ ಬಂದಿದ್ದಿ.
ಅಂದ್ರೆ ನಾ ಕತ್ತಲಾಗುವ ಕತ್ತಲಾಗ ಹಾ ಹಾ. ಹೌದೇ?
ಸ್ವಲ್ಪ ಬೇಗ ಬರ್ತಿದ್ರೆ, ಒಂದೆರಡು ಗಳಿಗೆ ಹಿಂದೆ ಬರ್ತಿದ್ರೆ ನೀನು ನನ್ನ ಗಮನಕ್ಕೆ ಬರ್ತಿದ್ಯೋ ಇರುವಂತ ಸಂದೇಹ ನನಗೆ.
ಹಾ. ಅಂದ್ರೆ ಎಲ್ಲಿ ಹೋದ್ರು?
ಅಷ್ಟು ಜನ ಇಲ್ಲಿ, ಎಷ್ಟು ಜನ ಇದ್ರು ಗೊತ್ತಾ?
ಓ, ಎಲ್ಲಿ ಹೋದ್ರು ಅವರೆಲ್ಲ?
ಕಾರಣ ಏನು?
ಏನು ಕೃಷ್ಣ?
ಹಗಲು ಹೊತ್ತಿನಲ್ಲಿ ಎಲ್ಲ ದನ ಮೇಯಿಸಿಕೊಂಡಿದ್ರ.
ಹೌದು.
ಆಮೇಲೆ ನೋಡು, ಸೂರ್ಯ ಇನ್ನೇನು ಮುಳುಗುವುದಕ್ಕೆ ಸಿದ್ಧನಾಗ್ತಾ ಇದ್ದಾನೆ.
ಹಾ ಹಾ ಹಾ.
ಇದು ಗೋವುಗಳೆಲ್ಲ ಹಟ್ಟಿಗೆ ಬರುವಾಗ ಸಂತೋಷದಿಂದ ನೆಲವನ್ನು ಮೆಟ್ಟಿ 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 ಹಾರಿ ಉತ್ಸಾಹದಿಂದ ಓಡೋಡಿ ಬರುವಾಗ ನೆಲದ ಧೂಳು ಮೇಲೆ ಹಾರ್ತದೆ.
ಹ್ಮ್. ಓ. ಹಾ ಹಾ. ಹ್ಮ್. ಹೌದು. ಹಾ ಹಾ ಹಾ.
ನೆಲದ ಧೂಳಂದ್ರೆ ಈ ಮನೆ ಹತ್ತಿರ ಧೂಳು ಮಾತ್ರ, ಅದಕ್ಕಿಂತ ಆಚೆ ಹೋದ್ರೆ ಸ್ವಲ್ಪ ಜೌಗು ಪ್ರದೇಶ.
ಹಾ. ಓಹೋ.
ನೀನು ಅಲ್ಲೆಲ್ಲ ಹೊರಳಾಡ್ತಾ ಇದ್ದಿ, ಮಾತ್ರವೆಲ್ಲ ಏನೋ ಆ ಭೂಮಿಯಲ್ಲಿ ಹುಡುಕ್ತಾ ಇದ್ದಿ ಅನ್ನುವುದನ್ನು ನನ್ನ ಒಡನಾಡಿ ಕೆಲವು ಗೋಪಾಲಕರು ನೋಡು ಕೃಷ್ಣ,
ಹೌದು. ಹೌದು ಕೃಷ್ಣ. ಹಾ ಹಾ ಹಾ. ಹಾ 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 ಹಾ.
ಅದು ನನ್ನ ಮಕರಂದ ಕೃಷ್ಣಯ್ಯ ಅಂತಲೇ ಕರೆಯುವುದು.
ಹೌದು.
ಅಲ್ಲೊಬ್ಬ ಬರ್ತಾ ಇದ್ದಾನೆ, ಅವನಿಗೇನು ಹುಚ್ಚ, ಅವನಿಗೇನು ತಲೆ ಸರಿ ಇಲ್ವಾ, ಬಹುಶಃ ತಲೆ ಹಣ್ಣ ಅಥವಾ ಮುದುಕ ಇರಬೇಕು, ಅವನಿಗೆ ಏನು ಮಾಡಬೇಕು ಏನು ಮಾಡದೇ ಇರಬೇಕು ಅಂತ ಗೊತ್ತಿಲ್ಲ, ಅಥವಾ ನಡೆಯುವುದಕ್ಕಾಗದೆ ಜಾರಿ ಬಿದ್ದನೋ ಏನೋ.
ಹಾ ಹಾ ಹಾ. ಓಹೋ. ಹಾ ಹಾ. ಹಾ ಹಾ ಹಾ. ಓ. ಹಾ ಹಾ.
ಯಾಕೆಂದ್ರೆ ನೀನಲ್ಲಿ ಪಾದದ ಗುರುತುಗಳನ್ನು ಕಾಣ್ತಾ ಇದ್ದಿ ಅಂತ ಮತ್ತೆ ಗೊತ್ತಾಯಿತು ನನಗೆ.
ಯಾಕೆ ಕೃಷ್ಣ? ಓ ಓ ಹೋ ಹೋ.
ಪಾದದ ಗುರುತು ನೆಲದಲ್ಲಿ ಮೂಡಬೇಕಿದ್ರೆ ಧೂಳೆಬ್ಬಿಸುವಂತಹ ಭೂಮಿಯಲ್ಲಿ ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ ಅದು.
ಹಾ ಹಾ. ಇಲ್ಲ ಇಲ್ಲ ಇಲ್ಲ.
ಸ್ವಲ್ಪ ನೀರ ಪಸೆ ಇರುವಂತಹ ಭೂಮಿಯಲ್ಲಿ ಹೆಜ್ಜೆ ಇಟ್ಟರೆ ಅಲ್ಲಿ ಹೆಜ್ಜೆ ಗುರುತು ಬರ್ತದೆ.
ಹಾ ಹಾ. ಹ್ಮ್. ಹಾ ಹಾ.
ನೀನು ಅದೇ ಹೆಜ್ಜೆಗಳನ್ನು ಗಮನಿಸ್ತಾ ಗಮನಿಸ್ತಾ ಮೇಲೆ ರಥದಿಂದ ಇಳಿದಿದ್ದಿ.
ಹೌದು.
ಮಾತ್ರವಲ್ಲ, ನೀನು ಆ ಹುಡಿಯಲ್ಲಿ ಹೊರಳಾಡಿದ್ದಿ.
ಹ್ಮ್.
ಹೊರಳಾಡಿದ ಮಾತ್ರವಲ್ಲ, ಆ ಮಣ್ಣನ್ನೆಲ್ಲ ಮೈಗೆ ಮೆತ್ತಿಕೊಂಡಿದ್ದಿ.
ಹೌದು.
ಇಷ್ಟನ್ನು ನನಗೆ ಅವರೆಲ್ಲ ತಿಳಿಸಿದ್ದಾರೆ.
ಹಾ ಹಾ.
ಅವರಿಗೆಲ್ಲ ಆಶ್ಚರ್ಯ, ಮನುಷ್ಯ ಮಣ್ಣು ಮೈಗೆ ಹತ್ತಿದೆ, ಅದನ್ನು ನೀರು ಹಾಕಿ ತೊಳೆದುಕೊಳ್ತಾರೆ.
ಏನ್ ಕೃಷ್ಣ? ಹ್ಮ್ ಹ್ಮ್.
ನೀನು ಹಾಗಲ್ಲ, ಈ ಭೂಮಿಯ ಮಣ್ಣನ್ನು ಮೈಗೆ ಮೆತ್ತಿಕೊಳ್ತೀ.
ಹೌದು.
ಒಂದು ಆಯುರ್ವೇದ ಚಿಕಿತ್ಸೆಯಲ್ಲಿ ಮೃತ್ತಿಕಾ ಸ್ನಾನ ಅಂತ ಒಂದು ಉಂಟಂತೆ.
ಓಹೋ.
ಯಾವುದೋ ಕೆಲವು ಬಗೆಯ ರೋಗಕ್ಕೆ ಒಳಗಾದವರಿಗೆ ಮೈಗೆಲ್ಲ ಮಣ್ಣು ಹಚ್ಚಿ ಸ್ವಲ್ಪ ಸಮಯ ಇಡಬೇಕು, ಅದು ಮೃತ್ತಿಕೆಯ ಚಿಕಿತ್ಸೆ ಅಂತದ್ದಲ್ಲ.
ಹಾ ಹಾ. ಹ್ಮ್. ಅಂತದಲ್ಲ.
ನೀನು ಹಾಗೆ ಮಾಡ್ತೀನಿ ಅಂತ ಹೇಳುವಾಗ ನೀನೊಬ್ಬ ಬಾಯಿಯಲ್ಲಿ ಏನೋ ಹೇಳ್ತಾ ಇದ್ದಿ, ಏನು ಅಂತ ಹೇಳುವಾಗ ನೀನು ಆಡುವ ಆ ಮಾತಿನ ಲಯ ಮತ್ತೆ ನಿನ್ನ ಮುಖದಲ್ಲಿ ಮೂಡುವ ಭಾವ, ಇದನ್ನೆಲ್ಲ ನೋಡುವಾಗ ನೀನೊಬ್ಬ ಭಾವುಕ ಅಂತ ತಿಳಿಯುತ್ತೆ.
ಹ್ಮ್. ಹೌದು. ಹಾ. ಹ್ಮ್. ಹೌದೇ?
ಆದ್ದರಿಂದಲೇ ನಾನು ಅವರಿಗೆ ಹೇಳಿದೆ, ತಪ್ಪು ತಿಳಿಯಬೇಡಿ, ಅವ ಹುಚ್ಚನಲ್ಲ, ಅವ ಒಬ್ಬ ಭಾವುಕ.
ಹಾ. ಹ್ಮ್. ಹಾ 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 ಹಾ.
ಅಲ್ಲ, ಕೃಷ್ಣ ಏನೇನೋ ಸ್ತುತಿ ಮಾಡ್ತಾ ಇದ್ದಾನೆ, ಮಾತಾಡ್ತಾ ಇದ್ದಾನೆ ಅಂತ ಹೇಳಿದರು.
ಹ್ಮ್. ಹಾ ಅಂತ ಅವ್ರು ಹೇಳಿದ್ರು.
ಹಾಗೆ ಹೇಳುವಾಗ ಹಾಗಿದ್ರೆ ಬರೇ ಭಾವುಕನಲ್ಲ, ಇವನು ಭಕ್ತಿಯ ಭಾವವನ್ನು ತುಂಬಿಕೊಂಡಂತ ಭಾವುಕ ಅಂತ ಅವರಿಗೆ ನಾನು ಹೇಳಿದೆ.
ಹ್ಮ್. ಹಾ. ಹೋ ಹೋ.
ಇಷ್ಟಾಗುವಾಗ ನಾನು ಇಲ್ಲಿಯೇ ಕುಳಿತವನು ಹಂದಾಡದ ಹಾಗೆ ಇದ್ದೇನೆ.
ಹಾ ಹಾ ಹಾ.
ಇವರೆಲ್ಲ ಬರುವುದು ಒಂದರ್ಧ ಗಳಿಗೆ ನನ್ನನ್ನು ನೋಡ್ತಾ ಇರುವುದು, ಆಮೇಲೆ ಎದ್ದುಕೊಂಡು ಮನೆಗೆ ಹೋಗುವುದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಯಾಕೆ ಮನೆಗೆ ಹೋದರೂ ಕೂಡ ಕಣ್ಣು ಮುಚ್ಚಿದವಾಗ ಅವರ ಕಣ್ಣಿನ, ಅಂದ್ರೆ ಬಗೆ ಕಣ್ಣಿನಲ್ಲಿ ಯಾರನ್ನು ಕಾಣಬೇಕು ಅಂತ ಅವರು ಬಯಸುತ್ತಾರೆ?
ಯಾಕೆ ಕೃಷ್ಣ? ಹಾ ಹಾ. ಹ್ಮ್ ಹ್ಮ್.
ಕೃಷ್ಣಮೂರ್ತಿ.
ಓ.
ಅಷ್ಟು ಮಾತ್ರ ಅಲ್ಲ, ಸಂಜೆ ಹೊತ್ತಿಗೆ ನಾನು ಹೇಳಿದ್ದೇನೆ, ನಾವೆಲ್ಲ ನಾನು ಮತ್ತೆ ನನ್ನ ಸಹೋದರ ಬಲರಾಮ ಇವರಿಗೆಲ್ಲ ಸ್ವಲ್ಪ ಬುದ್ಧಿ ಹೇಳಿ ಸುಸಂಸ್ಕೃತರಾಗಬೇಕು ಅಂತ ಹೇಳುವಲ್ಲಿಯವರೆಗೆ ಸಂಜೆಯ ಹೊತ್ತಿಗೆ ಅವರು ದೇವರ ಭಜನೆ ಮಾಡುವುದಿಲ್ಲ.
ಹಾ ಹಾ ಹಾ. ಹಾ. ಹ್ಮ್. ಓ.
ಆಮೇಲೆ ಸ್ವಲ್ಪ ಬೆಳೆದವರು, ಹುಡುಗರು ಮತ್ತೆ ಹೆಂಗಸರು ಕೂಡ ಸ್ವಲ್ಪ ಅಮಲ ಪದಾರ್ಥವನ್ನು ಸೇವಿಸಿಕೊಂಡು ವಿಶ್ರಾಂತಿ ಪಡೆಯುತ್ತಾರೆ.
ಹಾ. ಹ್ಮ್.
ಕೇಳಿದರೆ ಹೇಳ್ತಾರೆ, ಕೃಷಿ, ವಾಣಿಜ್ಯ, ಆಮೇಲೆ ಗೋಸಂಗೋಪನೆ, ಪಶುಪಾಲನೆ, ಇದೆಲ್ಲ ದೈಹಿಕವಾದಂತಹ ಶ್ರಮವನ್ನು ಬಯಸುತ್ತದಲ್ವಾ ಕೃಷ್ಣ.
ಏನ್ ಕೃಷ್ಣ? ಹಾ. ಓ. ಹಾ ಹಾ. ಹ್ಮ್ ಹ್ಮ್. ಹಾ.
ನನ್ನ ಬರೇ ಕೃಷ್ಣ ಅಂತ ಕರೆಯುವುದಲ್ಲ ಅವರು, ಕೃಷ್ಣಯ್ಯ ಅಂತ ಹೇಳುದು, ಬಾಲಕೃಷ್ಣಯ್ಯ ಅಂತ ಹೇಳುದು, ಬಾರೋ ಕೃಷ್ಣಯ್ಯ ಅಂತ ಹೇಳುದು, ಮುದ್ದು ಕೃಷ್ಣ ಅಂತ ಹೇಳುದು, ಗೋಪಾಲ ಕೃಷ್ಣ ಅಂತ ಹೇಳುದು.
ಮತ್ತೆ ಹೇಗೆ? ಹಾ. ಹೌದು.
ನನ್ನನ್ನು ಮುದ್ದು ಮಾಡಿ ನನಗೆ ಸಮಾಧಾನ ಮಾಡುವುದು ಸ್ವಲ್ಪ ಸಂಜೆಯ ಹೊತ್ತಿಗೆ ದೇಹಕ್ಕಾದಂಥ ಆಯಾಸವನ್ನು ಪರಿಹರಿಸುವುದಕ್ಕೆ ಇದೆಲ್ಲ ಹಾಕೊಂಡ್ರೆ ಸ್ವಲ್ಪ ಒಳ್ಳೆಯದಾಗ್ತದೆ ಅಂತ ಅವರಿಗೆ ಹೇಳಿದೆ.
ಹ್ಮ್. ಓ. ಹಾ ಹಾ ಹಾ.
ಹೌದು, ನಿಮಗೆ ತಾತ್ಕಾಲಿಕ ಉಪಶಮನವೇನೋ ಆಗ್ತದೆ ಈ ಮಾದಕ ಪದಾರ್ಥಗಳನ್ನು ಸ್ವೀಕರಿಸಿದರೆ, ಆಮೇಲೆ ದೈಹಿಕ ಆರೋಗ್ಯ ಕೆಡ್ತದೆ ಅಂತ ಅವರಿಗೆ ದೈಹಿಕ ಆರೋಗ್ಯದ ಸೂತ್ರಗಳನ್ನೆಲ್ಲ ನಾವು ಹೇಳುವುದು.
ಹಾ ಹಾ. ಓ ಹೋ.
ಹೀಗೆ ನನ್ನಿಂದೆಲ್ಲ ಈ ಪಾಠವನ್ನು ಕಲಿತಂತ, ನಾನೇನು ಗುರು ಆಗಲಿಲ್ಲ ಈಗ ಇವರಿಗೆ, ಆದರೆ ಹೀಗಿದ್ರೆ ಒಳ್ಳೆಯದು ಅಂತ ಸೂಚನೆ ಕೊಡುವಾಗ ಹಿರಿಯರೆಲ್ಲ ಒಪ್ಪಿ ಅವರ ಮನೆಗೆ ಹೋಗಿದ್ದಾರೆ.
ಹಾ ಹಾ ಹಾ. ಹಾ.
ಈಗೆಲ್ಲ ಮನೆಗೆ ಹೋಗಿ ಕಣ್ಣು ಮುಚ್ಚಿಕೊಂಡು ಕಣ್ಣಿನ ಒಳಗೆ ನನ್ನನ್ನು ಕಾಣ್ತಾ ಇದ್ದಾರೆ.
ಓ ಹೋ. ಕಟ್ಟಿದ ಗಡಿಗೆ ಅರಕ್ಷಣದಲ್ಲಿ ನೀನು ಹೋಗಿ ನೋಡಿ
ನನಗದು ಅತ್ಯಂತ ಪ್ರಿಯವಾದದ್ದು ಅಂತ ನನ್ನ ಅಮ್ಮನಿಗೆ ಗೊತ್ತಿರುವುದರಿಂದಲೇ ನನಗೆ ಇನ್ನು ಕದ್ದುಕೊಂಡು ಆ ಮಡಿಕೆಯನ್ನೆಲ್ಲ ಕೆಳಗೆ ಬೀಳಿಸಿ ಹಾಳು ಮಾಡುವುದು ನಮ್ಮ ಮಗು ಇಷ್ಟ ಬೇಡ ಅಂತ ಹೇಳಿಕೊಂಡು ಏನು ಮಾಡ್ತಾ ಇದ್ದಾರೆ.
ಹಾ ಹೌದು.
ಆದ್ದರಿಂದ ನಿನ್ನನ್ನು ನಾನೇ ಈಗ ಸತ್ಕರಿಸುವುದು.
ಹಾ ಹಾ.
ಸತ್ಕರಿಸುವಾಗ ನಮ್ಮಲ್ಲಿ ಹಿರಿಯರು ಹೇಳ್ತಾರೆ, ನೀವು ಅತಿಥಿಯಾಗಿ ಬಂದವರಿದ್ದಾರಲ್ಲ, ಅವರನ್ನು ಹೇಗೆ ಕಾಣಬೇಕಂದ್ರೆ ದೇವರಾಗಿ ಕಾಣಬೇಕು ಅಂತ.
ಏನು ಕೃಷ್ಣ? ಹಾ ಹಾ. ಹ್ಮ್. ಹಾ ಹಾ.
ನಾನು ಕೇಳಿದೆ, ಅತಿಥಿಗಳು ದೇವರು ಅಂತ ಕೇಳಿದೆ ನಾನು.
ಹ್ಮ್. ಹಾ ಹಾ ಹಾ.
ಅದಕ್ಕೆ ಹೇಳಿದ್ರು, ಅತಿಥಿ ದೇವೋ ಭವ ಅಂದ್ರೆ ಅತಿಥಿಗಳು ದೇವರು ಅಂತ ಅರ್ಥ ಅಲ್ಲ, ಅತಿಥಿಯನ್ನು ನೀನು ದೇವರಾಗಿ ತಿಳಿದವನಾಗು ಅಂತ ಹೇಳಿಕೊಂಡು ಅವರಲ್ಲಿ ದೇವರನ್ನು ಕಾಣುವ ಸಂಸ್ಕಾರ ನಮ್ಮದಾಗಬೇಕು ಮನೆಯಲ್ಲಿರುವುದು ಅಂತ ಹೇಳಿಕೊಂಡು, ಹೀಗೆ ದೇವರಿಗೆ ಸಮನಾದಂತ ನಮ್ಮ ಕುಲದ ವೃದ್ಧನು ಹಿರಿಯನು ಜ್ಞಾನಿಯಾದಂತ ಅಕ್ರೂರ, ಈಗೋ ಈ ಪೀಠ ಉಂಟಲ್ಲ, ಇದನ್ನು ನಿನಗೆ ನಾನು ಇರಿಸಿದ್ದೇನೆ.
ಏನು? ಹಾ. ಹ್ಮ್. ಹಾ ಹಾ. ಹಾ. ಹ್ಮ್ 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 ಹ್ಮ್. ಓ ಹೌದು ಕೃಷ್ಣ. ಹಾ ಹಾ.
ನೀನು ದಯವಿಟ್ಟು ಈ ಪೀಠದಲ್ಲಿ ನನ್ನ ಜೊತೆಗೆ ಸಂಕೋಚ ಬೇಡ, ನೀನು ಅಳುಕುವುದು ಯಾಕೆ?
ಅಲ್ಲ ಕೃಷ್ಣ, ಅಲ್ಲ ಅಳುಕುದು ನಾವು ಪೀಠದಲ್ಲಿ ಕೂತ್ಕೊಳ್ಬಹುದು, ಆದ್ರೆ ನೀನು ಬಿಗಿಯಾಗಿ ಹಿಡಿದಿದ್ದಲ್ಲ, ಒಮ್ಮೆ ಬಿಟ್ಟರೆ ಕೂತ್ಕೊಳ್ಳಿಕ್ಕೆ ಆಗ್ತದೆ ಕೃಷ್ಣ.
ಹಾ ಹೌದಪ್ಪ ಹೌದಪ್ಪ, ನಿನ್ನನ್ನು ಬಿಗಿದು ಅಪ್ಪಿ ಆ ಬಿಸುಪಿನ ಸುಖದಲ್ಲಿ ಏನೇನೋ ನೆನಪನ್ನು ಮಾಡಿಕೊಂಡು ನಿನ್ನನ್ನು ಎತ್ತಿ ನಾನೀಗ ಇಲ್ಲಿ ಕೂತ್ಕೊಳ್ಳಿಸಿದ್ದೇನೆ.
ಹೌದು. ಹ್ಮ್. ಈಗ ನನಗೆ ನಿರಾತಂಕವಾಗಿ ಕೂತ್ಕೊಳ್ಳಿಕ್ಕೆ ಆಗ್ತದೆ. ಇಲ್ಲದ್ರೆ ನೀನು ಅಪ್ಪಿ ಹಿಡಿದ್ರೆ ನಾನು ಕೂತ್ಕೊಳ್ಳೋ ಇಬ್ಬರು ಬೀಳುದಲ್ವ ಕೃಷ್ಣ.
ಆ ಈಗ ನೀನು ನಮ್ಮ ಈ ವೃಂದಾವನಕ್ಕೆ ಈಗಷ್ಟೇ ಪ್ರವೇಶ ಮಾಡಿದ್ದಲ್ಲ ಅನ್ನೋ ವಿಷಯವು ಗೊತ್ತಾಗಿದೆ ನನಗೆ.
ಹಾ ಹೌದು.
ನೀನು ಬರಬರುತ್ತಾ ಬರಬರುತ್ತಾ ಅಲ್ಲಿ ಇಲ್ಲೆಲ್ಲ ನೋಡ್ತಾ ಇದ್ದೀಯಂತೆ.
ಮಾತೆ ದೇವಕಿಯೋ ಮಾವ ಕಂಸಾದಿಗಳು ಮಾತೆ ದೇವಕಿಯೋ.
ನನ್ನನ್ನು ಕಾಣುತ್ತಾ ಕಾಣುತ್ತಾ ಒಂದೊಂದೇ ಹೆಜ್ಜೆಯನ್ನು ಮುಂದೆ ಇಟ್ಟು ಬಂದಂತಹ ನೀನು ನನ್ನ ಪಾದಮೂಲದಲ್ಲಿ ಶಿರವನ್ನು ತಗ್ಗಿಸಿ ನನ್ನ ಸ್ತುತಿಯನ್ನು ಮಾಡ್ತಾ ಇದ್ದಿ.
ಓ ಹಾ
ಕಣ್ಣು ಮುಚ್ಚಿ ಏನನ್ನು ಕಂಡೆಯೋ ನನಗದೀಗ ಪ್ರಸ್ತುತ ಪರಾಮರ್ಶೆ ಮಾಡಬೇಕಾದಂತಹ ವಿಷಯವೇನೂ ಅಲ್ಲ.
ಹಾ. ಹ್ಮ್.
ಅಂತ ನಿನ್ನನ್ನು ನಾನು ನನ್ನ ಈ ಇಳಿದಾದಂತಹ ನಳಿ ತೋಳುಗಳಿಂದ ಎಪ್ಪಿಸಿ ಆಸನದಲ್ಲಿ ಕುಳ್ಳಿರಿಸಿ ಒಂದು ಕ್ಷಣ ನಿನ್ನ ಬಿಸಿಯ ಅಪ್ಪುಗೆಯಲ್ಲಿ ನಾನು ಒಂದು ಸುಖವನ್ನು ಅನುಭವಿಸಿದೆ.
ಆ ಹೌದಲ್ಲ. ಹ್ಮ್. ಹೌದೇ?
ಏನು ಸುಖ?
ಹಾ.
ನಿನಗದು ಅರ್ಥ ಆಗ್ಲಿಕ್ಕಿಲ್ಲ.
ಏನು ಕೃಷ್ಣ?
ಸುಲಭದಲ್ಲಿ ಅರ್ಥವಾಗದ ಸುಖವೂ ಅದಾಗಿದೆ.
ಹ್ಮ್
ನಿನ್ನನ್ನು ನಾನು ಅಪ್ಪುತ್ತಾ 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 ಕಣ್ಣು ಮುಚ್ಚಿಕೊಂಡು ಅರೆ ನಿಮಿಷ ಏನೇನೋ ಏನೇನೋ ನಾನು ನೋಡುತ್ತಾ ಇದ್ದೆ, ನೆನಪು ಮಾಡಿಕೊಳ್ತಾ ಇದ್ದೆ, ಕಲ್ಪಿಸಿಕೊಳ್ಳುತ್ತಲೂ ನಾನಿದ್ದೆ.
ಓ ಹ್ಮ್ ಹಾ ಹಾ ಏನು ಕೃಷ್ಣ?
ಇಲ್ಲಿ ಏನು ನೋಡಿದೆ, ಏನನ್ನು ಕಲ್ಪಿಸಿಕೊಂಡೆ?
ಹಾ ಹಾ ಹ್ಮ್ ಕೃಷ್ಣ,
ಅಕ್ರೂರ, ನೀನು ಮಥುರೆಯಿಂದ ಬಂದವನು.
ಹೌದು.
ನೀನು ನಮ್ಮ ಯದುಕುಲಕ್ಕೆ ಸೇರಿದ ಒಬ್ಬ ಶ್ರೇಷ್ಠ ವ್ಯಕ್ತಿಯೇ ಇದ್ದೀಯ.
ಹ್ಮ್
ಶ್ವಫಲ್ಕನ ಮಗ ನೀನು, ಗಾಂಧಿನಿ ನಿನ್ನ ಅಪ್ಪ, ಯದುಕುಲಕ್ಕೆ ಸೇರಿದವನು.
ಹೌದು. ಹ್ಮ್ ಹ್ಮ್
ನಿನಗೇ ಗೊತ್ತಿರುವ ಹಾಗೆ ಯದುಕುಲವು ಕೂಡ ಚಂದ್ರವಂಶದ ಒಂದು ಕವಲು ತಾನೆ.
ಹೌದು ಸರಿ.
ಹಾಗೆ ಆ ಚಂದ್ರವಂಶದ ಕವಲಿ ಆಗಿರುವಂತಹ ಯದುಕುಲದಲ್ಲಿ ಜನಿಸಿರುವಂತಹ ನಾವೆಲ್ಲರೂ ಯಾದವರೇ, ನೀನು ಯಾದವನೇ.
ಹಾ ಹೌದು ಕೃಷ್ಣ.
ಮಥುರೆಯಲ್ಲಿ ಹುಟ್ಟಿದವನು ನಾನು.
ಹಾ
ಸೆರೆಮನೆಯಲ್ಲಿ ನನ್ನ ದರ್ಶನ ನನ್ನ ಅಪ್ಪನಿಗೆ ವಸುದೇವ ದೇವಕಿಯರಿಗೆ ಆಗಿದೆ.
ಹಾ
ನಾನು ಭುವಿಯ ಬೆಳಕಾಗಿ ಬಂದವಾಗ, ಭುವಿಯ ಬೆಳಕನ್ನು ನಾನು ಅನುಭವಿಸಿದವಾಗ ವಸುದೇವ ಕಂಡ ದೃಶ್ಯವೇ ಬೇರೆ.
ಹೌದು ಕೃಷ್ಣ.
ನಿಮಗೆಲ್ಲ ವರದಿಯಾಗಿ ಬಂದಿರಲೂಬಹುದು, ಯಾಕಂದ್ರೆ ನೀವು ಮಥುರೆಯಲ್ಲಿ ಇದ್ದವರು ಆ ಸಮಯದಲ್ಲೆಲ್ಲ.
ಹೌದು ಕೃಷ್ಣ, ನಾವೆಲ್ಲ ತಾಯಿಯ ಗರ್ಭದಿಂದ ಹುಟ್ಟು, ನೀನು ಹಾಗಲ್ವಂತೆ.
ಹಾ ಹಾ ಹಾ
ನಿನ್ನ ಆವಿರ್ಭಾವ ಕೃಷ್ಣನ ಅವತಾರ. ಕೃಷ್ಣ ಹುಟ್ಟಿದ ಹೇಳಿದ್ರೆ ಕಡಿಮೆ ಆಗ್ತದೆ.
ಹಾ ಹಾ
ನಾವೆಲ್ಲ ಹುಟ್ಟೋದು ಕೃಷ್ಣ ನಿನ್ನ ಅವತಾರ, ನಿನ್ನ ಆವಿರ್ಭಾವ. ನಿನ್ನ ಅವತಾರವನ್ನ ಕಂಡೇ ನಿನ್ನ ಅಪ್ಪ ಅಮ್ಮ ಹೇಳಿದ್ರಂತೆ, ತಮದ್ಭುತಂ ಬಾಲಕಂ ಅಂಬುಜೇಕ್ಷಣ.
ಹ್ಮ್.
ನಾವೆಲ್ಲ ಹುಟ್ಟುವಾಗ ಬರೇ ಬತ್ತಲೆ, ಮತ್ತೆ ಹೋಗುವಾಗ ಕತ್ತಲೆ. ನೀನು ಹುಟ್ಟುವಾಗ ಬತ್ತಲೆ ಅಲ್ಲ, ನೀನು ಆ ಚಿನ್ನದ ಕಿರೀಟವನ್ನೇ ಕಟ್ಟಿಕೊಂಡು ಹುಟ್ಟಿದೆಯಂತೆ ಕೃಷ್ಣ.